ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ. ಮಂಡ್ಯ ನಗರದಲ್ಲಿರುವ ಅಂಬೇಡ್ಕರ್ ಭವನದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಆಯೋಜಿಸಿದ್ದ ಡಾಕ್ಟರ್ BR Ambedkar ಅವರ ಜಯಂತಿ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಲು ಸಜ್ಜುಗೊಂಡಿತು. ಈ ವಿಶೇಷ ಕಾರ್ಯಕ್ರಮಕ್ಕೆ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರನ್ನು ಅರುಂಧತಿ ಮಹಾಸಭಾದ ಪದಾಧಿಕಾರಿಗಳು ಭೇಟಿ ಮಾಡಿ ಹಲವು ವಿಷಯಗಳ ಬಗ್ಗೆ ಚರ್ಚೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಅರುಂಧತಿ ಮಹಾಸಭಾದ ಮುಖಂಡರು ಹಾಗೂ ಸಮುದಾಯದ ಹೋರಾಟಗಾರರಾದ ಹಾಗೂ ಪೌರಕಾರ್ಮಿಕರ ಚಳುವಳಿಯ ಮುಖಂಡರಾದ ಆರ್ ಕೃಷ್ಣ ಅವರನ್ನು ಇದೇ ಸಂದರ್ಭದಲ್ಲಿ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಅಭಿನಂದಿಸಲಾಯಿತು. ಮಂಡ್ಯ ಜಿಲ್ಲೆ ಸೇರಿದಂತೆ ಇಡೀ ಕರ್ನಾಟಕ ರಾಜ್ಯದ ಬಹುತೇಕ ಪೌರ ಕಾರ್ಮಿಕರ ಹಿತಾಸಕ್ತಿಗೆ ದುಡಿಯುತ್ತಿರುವ ಆರ್ ಕೃಷ್ಣ ಅವರನ್ನು ಮಂಡ್ಯದಲ್ಲಿ ಈ ವಿವಿಧ ಸಂಘಟನೆಯ ಮುಖಂಡರು ಅಭಿನಂದಿಸಿ ಗೌರವಿಸಿದ್ದಾರೆ. ಈ ನಿಟ್ಟಿನಲ್ಲಿ ಹೋರಾಟಗಾರ ಆರ್ ಕೃಷ್ಣ ಅವರನ್ನು ಸರ್ಕಾರಿ ಇಲಾಖೆಗಳು ಕೂಡ ಅಭಿನಂದಿಸಿದವು. ಇದೇ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಜಯಂತಿ ಪ್ರಯುಕ್ತ ಭಾವಚಿತ್ರಕ್ಕೆ ಪುಷ್ಪನಮನ, ದೀಪನಮನ ಸಲ್ಲಿಸುವ ಮೂಲಕ ಅರುಂಧತಿ ಮಹಾಸಭಾದ ಪದಾಧಿಕಾರಿಗಳು ಜಮಾವಣೆಗೊಂಡು ಇಂದು ನಮನ ಸಲ್ಲಿಸಿದರು. ಪೌರ ಕಾರ್ಮಿಕರ ಹಿತ ಮತ್ತು ಅವರ ರಕ್ಷಣೆಗಾಗಿ ಹೋರಾಟ ಮಾಡುತ್ತಿರುವ, ಸೌಲಭ್ಯಕ್ಕಾಗಿ ಹಲವು ಚಳುವಳಿಗಳನ್ನು ರೂಪಿಸುತ್ತಿರುವ ಆರ್ ಕೃಷ್ಣ ಅವರನ್ನು ಇದೇ ಸಂದರ್ಭದಲ್ಲಿ ಅಭಿನಂದಿಸಲಾಯಿತು. ಬಳಿಕ ಅವರು ಈ ಸಂತಸವನ್ನು ಮಾಧ್ಯಮದವರೊಂದಿಗೆ ವ್ಯಕ್ತಪಡಿಸಿ ಹರ್ಷವನ್ನು ತಿಳಿಸಿದ್ದು ಹೀಗಿದೆ.
ನಮಸ್ಕಾರ. ಈ ದಿನ ಕರ್ನಾಟಕ ರಾಜ್ಯದಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ 134ನೇ ಜಯಂತಿಯ ಅಂಗವಾಗಿ ಜಿಲ್ಲಾಡಳಿತ ಮತ್ತು ಗಣ್ಯ ವ್ಯಕ್ತಿಗಳಿಂದ ಡಾಕ್ಟರ್ BR Ambedkar ರವರ ಹೆಸರಿನ ಸಾಧಕ ಪ್ರಶಸ್ತಿ ನನಗೆ ಆಯ್ಕೆ ಮಾಡಿರೋದ್ರಿಂದ ಜಿಲ್ಲಾಡಳಿತಕ್ಕೆ ಮತ್ತು ನನಗೆ ಆಯ್ಕೆಗೆ ಸಹಕರಿಸಿದಂಥ ಎಲ್ಲ ಗಣ್ಯರಿಗೆ ಮೊದಲು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಂತರ ನಾನು ಈ ಸಾಧಕ ಪ್ರಶಸ್ತಿಗೆ ಏನು ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಸಾಧಕ ಪ್ರಶಸ್ತಿಯನ್ನು ಪಡೆದಿದ್ದೀನೋ, ನಾನು ಈಗ ಏನು ನಿರಂತರವಾಗಿ 25 ವರ್ಷಗಳಿಂದ ಹೋರಾಟದ ಫಲವಾಗಿ ಅರುಂಧತಿಯರ ಸಂಘಟನೆಯ ಒಂದು ಹೋರಾಟಕ್ಕೆ ಸ್ಪಂದಿಸಿ ಜಿಲ್ಲಾಡಳಿತ ನನಗೆ ಈ ಪ್ರಶಸ್ತಿ ನೀಡಿರೋದ್ರಿಂದ ಈ ಪ್ರಶಸ್ತಿನ ನಾನು ನನಗೆ ಏನು 25 ವರ್ಷದಿಂದ ನನ್ನ ಸಂಗಡಿಗರು ಹೋರಾಟದಲ್ಲಿ ಯಾವ ಎಲ್ಲ ಜಿಲ್ಲೆಯಿಂದ ನನಗೆ ಸಾಥ್ ಕೊಟ್ಟು ಬೆಂಬಲವಾಗಿ ನಿಂತಂಥ ಎಲ್ಲ ನಾಯಕರುಗಳಿಗೆ ಫಸ್ಟು ಅರ್ಪಿಸ್ತೀನಿ. ಮತ್ತು ಅರುಂಧತಿಯರ ಸಂಘಟನೆಗೆ ಇದೊಂದು ಉತ್ತಮವಾದ ಬೆಳವಣಿಗೆ ಮತ್ತು ಈ ಅಂಬೇಡ್ಕರ್ ಪ್ರಶಸ್ತಿನ ಕೊಟ್ಟಿರೋದು ಅರುಂಧತಿಯರ ಸಂಘಟನೆಗೆ ಮುಂದಿನ ದಿನಗಳಲ್ಲಿ ಒಳ ಮೀಸಲಾತಿ ವಿಚಾರದಲ್ಲಿ ಒಂದು ಉತ್ತಮವಾದ ಸಂದೇಶ ಕೊಟ್ಟಂಗೆ ಅರುಂಧತಿಯರ್ ಸಮುದಾಯಕ್ಕೆ ಪ್ರಾತಿನಿಧ್ಯ ಕೊಟ್ಟು ಅಂಬೇಡ್ಕರ್ ಪ್ರಶಸ್ತಿ ನೀಡಿರೋದ್ರಿಂದ ನಾನು ಜಿಲ್ಲಾಧಿಕಾರಿಗಳಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಮತ್ತು ಇದೇ ರೀತಿ ನಮ್ಮ ಸಮುದಾಯದವರು ಅರುಂಧತಿಯರ್ ಮೂಲ ಜಾತಿ ಹೆಸರನ್ನ ಬರೆಸಬೇಕು ಅಂತ ಹೇಳ್ತಾ ನಾನು ಮಾತನ್ನ ಮುಗಿಸ್ತೀನಿ.